ಕೊಂಡು ಹೊರಗಡೆ ಬೇಕಿದೆ ಅಂತೇಳಿ ಹೊರಗಡೆ ಹುಡುಕಿದ್ರೆ ಸೂಜಿ ಸಿಗತ್ತೇನ್ರಿ ಅಂತ ಒಂದು ಕೇಳುತ್ತೆ ಒಂದ್ಸರಿ. ಹಾಗೆಯೇ ಆನಂದಕ್ಕಾಗಿ ಹುಡುಕ್ತಾ ಆನಂದ ಇಲ್ಲದೇ ಇರೋ ಕಡೆಯಲ್ಲಿ ಹುಡುಕಿದ್ರೆ ಆನಂದ ಸಿಗತ್ತೇನ್ರಿ? ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಆನಂದವಿರುತ್ತೆ. ಪ್ರೀತಿಯೂ ಆನಂದವೂ ಬೇರೆ ಅಲ್ಲ. ಹಾಗಾಗಿಯೇ ಯಾವ ವಸ್ತು ನಮಗೆ ಅತ್ಯಂತ ಆನಂದವನ್ನು ಕೊಡುತ್ತೋ ಆ ವಸ್ತುವನ್ನು ಇಷ್ಟಪಡ್ತೀವಿ, ಹೌದೋ ಇಲ್ವೋ? ದುಃಖ ಕೊಡೋ ವಸ್ತುವನ್ನು ಇಷ್ಟಪಡ್ತೀವೇನೋ? ಅಂದ್ರೆ ಏನರ್ಥ? ಪ್ರೀತಿಯೂ ಆನಂದವೂ ಬೇರೆಯಲ್ಲ, ಪ್ರೀತಿಯೇ ಆನಂದ. ಜಗತ್ತಿನಲ್ಲಿ ನಮ್ಮನ್ನ ಎಲ್ಲರಿಗಿಂತಲೂ ಇಷ್ಟಪಡುವಂಥವ್ರು ಯಾರಾದರೂ ಒಬ್ಬರಿದ್ರೆ ಆಕೆ ತಾಯಿ. ಒಬ್ಬ ತಾಯಿಗೆ ನಮ್ಮ ಮೇಲೆ ಅಷ್ಟು ಪ್ರೇಮವಿದ್ದ ಮೇಲೆ ಇನ್ನು ಜಗತ್ತಿನ ತಾಯಿಯಾದಂತಹ ಆ ಪರಮೇಶ್ವರಿಗೆ ಎಷ್ಟು ಪ್ರೇಮವಿರಬಹುದು ನಮ್ಮ ಮೇಲೆ. ಅಂದ್ರೆ ಏನರ್ಥ? ನಮ್ಮನ್ನೆಲ್ಲರನ್ನೂ ಹೆಚ್ಚಾಗಿ ಪ್ರೀತಿಸುವಂಥವಳು ಯಾರು? ಆ ಜಗನ್ಮಾತೆ. ಅಂದ್ರೆ ಎಲ್ಲಕ್ಕಿಂತಲೂ ಹೆಚ್ಚು ಆನಂದ ಎಲ್ಲಿದೆ? ಎಲ್ಲಿದೆ ಎಲ್ಲಕ್ಕಿಂತಲೂ ಹೆಚ್ಚು ಆನಂದ? ಆ ಜಗನ್ಮಾತೆಯಲ್ಲಿದೆ. ಹಾಗಾಗಿ ನೀವು ಆ ಜಗನ್ಮಾತೆಯನ್ನು ಹಿಡಿದರೆ ಇಡೀ ಲೋಕವೇ ಸುಟ್ಟು ಹೋದರೂ ಕೂಡ ನಿಮ್ಮ ಆನಂದಕ್ಕೆ ಒಂದು ಸ್ವಲ್ಪವೂ ಬಾಧೆ ಬರೋದಿಲ್ಲ. ಅದೇ ಆ ಜಗನ್ಮಾತೆಯನ್ನು ಬಿಟ್ರಿ, ಇಡೀ ಮೂರು ಲೋಕವನ್ನು ನಿಮಗೆ ಕೊಟ್ಟು ನೀನೇ ಮಹಾರಾಣಿ ಅಂದ್ರೂ ಕೂಡ ನಿಮಗೆ ಆನಂದ ಮಾತ್ರ ಸಿಗೋದಿಲ್ಲ.